Hi everyone, welcome back to my channel. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಾನು ಸ್ಟಿಚ್ ಮಾಡಿದಂಥ ಬ್ಲೌಸಸ್ನ ತೋರಿಸ್ತಾ ಇದ್ದೀನಿ ಇವತ್ತು. ಒಟ್ಟು ನಾನು 7 ಬ್ಲೌಸಸ್ನ ಓನ್ ಸ್ಟಿಚ್ ಮಾಡಿದ್ದೀನಿ. ಅದು ನಾನು ಹೇಗೆ ಸ್ಟಿಚ್ ಮಾಡಿದೆ ಅಂದರೆ, ಅದು ಯೂಟ್ಯೂಬ್ನಿಂದ ಹೊಲಿಗೆ ಕಲಿತು ಸ್ಟಿಚ್ ಮಾಡಿದಂಥ ಬ್ಲೌಸ್ಗಳು. ಮತ್ತು ಅದರಲ್ಲಿ ನನ್ನ ಓನ್ 7 ಬ್ಲೌಸಸನ್ನು ಸ್ಟಿಚ್ ಮಾಡಿದ್ದೀನಿ. ಅದರಲ್ಲಿ ಒಂದೊಂದನ್ನು ತೋರಿಸ್ತೀನಿ. ಇದು ನಂದು ಫಸ್ಟ್ ಬ್ಲೌಸ್ ಸ್ಟಿಚ್ ಮಾಡಿದ್ದು. ತುಂಬ ಸಿಂಪಲಾಗಿ ಹಾಫ್ ಸ್ಲೀವ್ಸ್ನಲ್ಲಿ ಇದನ್ನು ಸ್ಟಿಚ್ ಮಾಡಿದ್ದೀನಿ. ಈ ಬ್ಲೌಸು ಅಂದರೆ ಹಿಂದಗಡೆ ಬ್ಯಾಕ್ ಸೈಡ್ ಫುಲ್ಲು ಇದು ಪೈಪಿಂಗ್ ಮಾಡಿದ್ದೀನಿ. ಅದು ಬಟ್ಟೆಯಲ್ಲೇ ಪೈಪಿಂಗ್ ಮಾಡಿದ್ದೀನಿ. ಹೇಗಿದೆ ನೋಡಿ. ಇದು ಸೆಕೆಂಡ್ ಬ್ಲೌಸು. ಇದು ಹೇಗಿದೆ ಅಂದರೆ, ಇದಕ್ಕೆ ನಾನು ತುಂಬ ಸಿಂಪಲ್ ಆಗುತ್ತೆ ಅಂತ ಲೇಸ್ ಹಚ್ಚಿದ್ದೀನಿ. ಬ್ಯಾಕ್ ಸೈಡು ಮತ್ತು ರೈಟ್ ಸೈಡು ನೆಕ್ಕಿಗೆ ಲೇಸ್ ಹಚ್ಚಿದ್ದೀನಿ. ತುಂಬ ಸಿಂಪಲ್. ಇದು ಹಾಫ್ ಸ್ಲೀವ್ಸ್. ಇದು ತುಂಬ ಸಿಂಪಲ್ ಬ್ಲೌಸ್, ಸಿಂಪಲ್. ಮತ್ತು ಹಿಂದಗಡೆ ಬೆನ್ನಿ ಬ್ಯಾಕ್ ಸೈಡ್ ಬ್ಯಾಕ್ ಡಿಸೈನ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಇದು ವಿಡಿಯೋದಲ್ಲಿ ಅಷ್ಟು ಕ್ಲಿಯರಾಗಿ ಗೊತ್ತಾಗ್ತಿಲ್ಲ, ಆದರೆ ನಿಜವಾಗ್ಲೂ ಚೆನ್ನಾಗಿದೆ. ಮತ್ತು ನಾವು ಯಾವುದೇ ಬ್ಲೌಸ್, ತೆಳು ಸೀರೆ ಬ್ಲೌಸಸ್ನ ನಾವು ಟ್ಯಾಗ್ ಹೊಲಿತೀವಲ್ಲ, ಅದು ಬಟ್ಟೆಯಿಂದ ಹೊಲಿದ್ರೆ ಚೆನ್ನಾಗಿರುತ್ತೆ. ತುಂಬ ಕಾಸ್ಟ್ಲಿ ಸೀರೆಗಾದರೆ ವೆರೈಟಿ ವೆರೈಟಿ ಗೆಜ್ಜೆಗಳನ್ನ ಇಟ್ಟು ಮಾಡ್ಬೋದು. ಆದರೆ ತೆಳು ಸೀರೆ ಅಲ್ಲ, ಸೊ ಮಾಮೂಲಿ ಸೀರೆಗಳಿಗೆ ಬಟ್ಟೆಯಿಂದ ಹೊಲಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದು ನಂದು ಥರ್ಡ್ ಬ್ಲೌಸು. ಇದು ನನಗೆ ಬೌಕೆ ಸೀರೆ ಬ್ಲೌಸು. ಇದು ಬೌಕೆ ಸೀರೆದು, ಅಂದರೆ ಅಲ್ಲಿ ಗಂಡನ ಮನೆಯದು. ಇದು ಇನ್ನೂ ಆಲ್ಟ್ರೇಷನ್ ಮಾಡೋದಿದೆ, ಅಂದರೆ ಸ್ಟೋನೆಲ್ಲ ಹಚ್ಚಿ back side blouse neck back ನೆಕ್ಕಿಗೆಲ್ಲ ಮಾಡಬೇಕು ಅಂತಿದೆ. ಇದನ್ನು ಕೂಡ ಬಟ್ಟೆಯಲ್ಲೇ ಟ್ಯಾಗ್ ಮಾಡಿದ್ದೀನಿ. ಇದು ಬಟ್ಟೆ ಟ್ಯಾಗೆ ತುಂಬ ಸ್ವಲ್ಪ ಉದ್ದ ಇದೆ, ಅಂದರೆ ಸ್ವಲ್ಪ ಮೈ ಅಳತೆ ಉದ್ದ ಇಟ್ಟು ಹೊಲಿದಿದ್ದೀನಿ. ಇದು ತುಂಬ ಸಿಂಪಲಾಗಿದೆ, ತುಂಬ ಚೆನ್ನಾಗಿದೆ. ಮೈಗೆ ತುಂಬ ಅಟ್ಯಾಚಾಗಿ ಕುತ್ಕೊಬಿಡುತ್ತೆ. ಇದು ಕೂಡ ಇದು ತುಂಬ ಚೆನ್ನಾಗಿದೆ. ಇದು ಪಾರ್ಟಿ ವೇರ್ ಸ್ಯಾರಿ ಬ್ಲೌಸು. ಇದಕ್ಕೆ ನಾನು ಬಫ್ ತೋಳಿಟ್ಟಿದ್ದೀನಿ. ಬಫ್ ತೋಳು ತುಂಬ ಇಷ್ಟ. ಇದು ತುಂಬ ಹೊಲಿಯೋಕ್ಕೆ ತುಂಬ ಕಷ್ಟಪಟ್ಟಿದ್ದೀನಿ. 2 ಡೇಸ್ ತೊಗೊಂಡಿದ್ದೀನಿ ಈ ಬಫು ಹೊಲಿಯೋಕ್ಕೆ. ಬರೀ ಸ್ಲೀವ್ಸ್ ಬಫ್ ಹೊಲಿಯೋಕ್ಕೆ 2 ಡೇಸ್ ತೊಗೊಂಡಿದ್ದೀನಿ. ಬರ್ತಾ ಇರಲ್ಲ, ಎದ್ದು ಹೋಗೋದು, ಬರೋದು, ಕುತ್ಕೊಳ್ಳೋದು, ಹೊಲಿಯೋದು, ಹಿಂಗೆ ಮಾಡ್ತಾ ಮಾಡ್ತಾಯಿದ್ದೀನಿ. ಇನ್ನು ಬೇರೆ ವೆರೈಟಿ ವೆರೈಟಿಯಾಗಿ ಹೊಲಿಬೇಕು, ಡಿಸೈನ್ಸ್ ಮಾಡಬೇಕು ಅಂತ ನಾನು ಬ್ಯಾಕ್ ಸೈಡ್ ಬೆನ್ನಿಗೆ ವೆರೈಟಿ ವೆರೈಟಿ ಇದು ಡಿಸೈನ್ಸ್ ಕಟ್ ಮಾಡಿ ಹೊಲಿದಿದ್ದು. ಇದು ಸ್ವಲ್ಪ ಇದು ಬೇರೆ ಥರ ಡಿಫ್ರೆಂಟಾಗಿ ಹೊಲಿದೆ. ಮತ್ತು ಲೇಸ್ ಹಚ್ಚಿದ್ದೀನಿ. ನಾವು ಯಾವಾಗಲೂ ತುಂಬ ಸಿಂಪಲ್ ಆಯಿತು ಅಂದರೆ ತೋಳಿಗೆ ನಾವು ಲೇಸ್ನ ಇಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಇಟ್ಟಿದ್ದೀನಿ ಲೇಸು ಇದಕ್ಕೆ ಮುಂದಗಡೆ ಮತ್ತು ಹಿಂದಗಡೆ ಬೆನ್ನಿ ನೆಕ್ಕಿಗೂ ಇಟ್ಟಿದ್ದೀನಿ, ಮತ್ತು ತೋಳು ಸ್ಲೀವ್ಸಿಗೂ ಇಟ್ಟಿದ್ದೀನಿ. ಟ್ಯಾಗ್ಸು ಅಷ್ಟೇ ಡಬ್ಬಲ್ ಮಾಡಿದ್ದೀನಿ, ಡಬ್ಬಲ್ ಇಟ್ಟಿದ್ದೀನಿ, ಟ್ಯಾಗ್ಸ್ ಡಬ್ಬಲ್ ಮಾಡಿದ್ದೀನಿ, ಒಂದ್ರೊಳಗೊಂದು ಒಂದ್ರೊಳಗೊಂದು. ಇದು ನಂದು ಇನ್ನೊಂದು ಸ್ಯಾರಿ blouse, ಇದು ಕೂಡ ನಾನೇ ಹೊಲಿದು. ತುಂಬ ತೆಳು ಸೀರೆ ಆಗೋದ್ರಿಂದ ಸಿಂಪಲಾಗಿ ಹೊಲಿದಿದ್ದೀನಿ. ಇದಕ್ಕೂ ಕೂಡ ಲೇಸ್ ಇಟ್ಟಿದ್ದೀನಿ. ಇದು ತುಂಬ ಡೀಪ್ ಆಯಿತು ಅಂತ ಎಲ್ಲ ಹೇಳ್ತಾರೆ, ಸ್ವಲ್ಪ ಗಿಡ್ಡನೂ ಆಯಿತು ಅಂತಾರೆ. ಇಲ್ಲ, ಕರೆಕ್ಟ್, ನಾನು ಹಾಕಿದಾಗ ಅದು ಕರೆಕ್ಟಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಇದು ಸ್ವಲ್ಪ ಸ್ಲೀವ್ಸ್ ತುಂಬ ಕುಳ್ಳ ಆಯಿತು ಅಷ್ಟು ಬಿಟ್ಟರೆ ಮತ್ತು ಪರ್ಫೆಕ್ಟಾಗಿದೆ. ಇದು ಫುಲ್ ತೋಳು 9 ಇಂಚಸ್ ತೋಳಿಂದು. ಇದು ತುಂಬ ಚೆನ್ನಾಗಿ ಬಂದಿದೆ ಅಂತ ಇದು ಏನೋ ಒಂದು ಟ್ರೈ ಮಾಡೋಣ ಅಂತ ಹಿಂದ್ಗಡೆ ಡಿಸೈನ್ ಇಟ್ಟು ಬಾರ್ಡ್ರ್ ಬರುತ್ತಲ್ಲ ಅದನ್ನೇ ತೆಗೆದು ಇಟ್ಬಿಟ್ಟಿದ್ದೀನಿ. ಇದು ಸೇಮ್, ಅದು ಕ್ಯಾಮ್ರಾದಲ್ಲಿ ಅಷ್ಟು ಸರಿಯಾಗಿ ಕಾಣಿಸ್ತಿಲ್ಲ ಆ ಡಿಸೈನು. ಹಿಂದ್ಗಡೆ ಡಿಸೈನ್ ತುಂಬ ಚೆನ್ನಾಗಿ ಡಿಫ್ರೆಂಟಾಗಿ ವೆರೈಟಿಯಾಗಿ ಇನ್ನೊಂದು ಮಾಡೋಣ ಅಂತ ಮಾಡಿದ್ದು, ಅದು ಅಷ್ಟು ಸರಿಯಾಗಿ ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇಲ್ಲ. ಇದು ಸಹ ಇದು ನನ್ನ ಲಾಸ್ಟ್ ಹೊಲಿದಿದಂಥ blouse. ಇದು ಕೂಡ ಡಿಫ್ರೆಂಟಾಗಿ ಹೊಲಿಬೇಕು ಅಂತ ನೋಡಿ ಕಲಿತು ಹೊಲಿದಿರೋದು. ಅಂದರೆ ಎಕ್ಸ್ಟ್ರಾ ಬೇರೆ ನಾನು ಕಲಿಬೇಕಾದ್ರೆ ಯಾವುದೋ ಒಂದು ಬ್ಲೌಸ್ ಪೀಸ್ ತಗೊಂಡು ಹೊಲಿದು ಕಲ್ತಿದ್ದಲ್ಲ, ಡೈರೆಕ್ಟಾಗಿ ಅಳತೆ ಎಲ್ಲ ಕರೆಕ್ಟಾಗಿ ತಗೊಂಡು ಡೈರೆಕ್ಟಾಗಿ ಕಟ್ ಮಾಡಿ ಹೊಲಿದಿರೋಂಥ blouse ಇದು. ಇದು ನಂಗೆ ತುಂಬ ಇಷ್ಟ ಆಯ್ತು. ಇದು ಒಂಥರ ಬಫ್ ಗುಬ್ಬಿ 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 ಬಂದಿದೆಯಲ್ಲ, ಅದನ್ನ ತುಂಬ ಕಷ್ಟ, ಅದು ಅಷ್ಟೇ ತುಂಬ ಕಷ್ಟಪಟ್ಟು ಒಂದು 2 ಡೇಸಾದ್ರು ತಗೊಂಡಿದ್ದೀನಿ ಅದನ್ನು. ಬರೀ ಅದನ್ನ ಅದು ಕಾಟನ್ ಆದರೆ ಬೇಗ ಕೂತ್ಬಿಡುತ್ತೆ ಹೊಲಿಗೆ ಹಾಕ್ಬೇಕಾದ್ರೆ, ಇದು ಅಷ್ಟು ಚೆನ್ನಾಗಿ ಕೂತಿರಲ್ಲ, ಹಾಗಾಗಿ ತುಂಬ ಲೇಟ್ ಆಯಿತು ಇದು ಹೊಲಿಯುವಷ್ಟೊತ್ತಿಗೆ. ಆ್ಯಂಡ್ ಇದಕ್ಕೆ ಈ ಟ್ಯಾಗ್ಸೇ ಡಿಫ್ರೆಂಟಾಗಿ ಹೊಲಿದಿದ್ದೀನಿ, ಮಣಿ ಹಾಕಿ ಅದ್ರ ಮೇಲೆ ಮತ್ತೆ ಬಟ್ಟೆ ಟ್ಯಾಗ್ ಮಾಡಿದ್ದೀನಿ. ಅದೊಂಥರ ಡಿಫ್ರೆಂಟಾಗಿ ಇದು ನಂಗೆ ತುಂಬ ಇಷ್ಟ ಆಗಿತ್ತು ಟ್ಯಾಗು. ಮತ್ತು ನನ್ನ ಸ್ಲೀವ್ಸಿಗೆ ಕೂಡ ಲೇಸ್ ಹಚ್ಚಿದ್ದೀನಿ. ಸ್ಲೀವ್ಸಿಗೆ ಬ್ಯಾಕ್ ಸೈಡ್ ತುಂಬ ಡೀಪ್ ಆಯಿತು ಅಂತಾರೆ, ಇಲ್ಲ ಹಾಕಿದ್ಮೇಲೆ ಅದು ತುಂಬ ಕರೆಕ್ಟ್ ಆಯಿತು ನನಗೆ. ಗಣಪತಿ ಹಬ್ಬಕ್ಕೋಸ್ಕರ ನೋಡ್ಕೊ ಹೋಗಿದ್ದೆ ಗಣಪತಿ ಹಬ್ಬಕ್ಕೆ, ತುಂಬ ಚೆನ್ನಾಗಿ ಇರೋದು. ಸೊ ಇಷ್ಟು ನಾನು ಹೊಲಿದಿದ್ದು.